ರಕ್ತವನ್ನು ಚೆಲ್ಲುತ್ತೇವೆ. ಎಸ್ ಟಿ ಸಮಾಜ ಎಸ್ ಟಿಯಲ್ಲಿ ನಕಲಿ ಜಾತಿ ಕೊಡುತ್ತಿರುವ ಅಧಿಕಾರಿಗಳಿಗೆ.
ವಾಲ್ಮೀಕಿ ಸಮಾಜಕ್ಕೆ ಅನ್ಯಾಯ ತಡೆಯಲು ದೇವದುರ್ಗದಲ್ಲಿ ಭಾರಿ ಹೋರಾಟ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ. ರಾಜ್ಯ ಸರ್ಕಾರ ವಾಲ್ಮೀಕಿ ಸಮಾಜಕ್ಕೆ ಮೀಸಲಾಗಿರುವ ಹಕ್ಕು, ಸೌಲಭ್ಯ ಮತ್ತು ಅನುದಾನಗಳನ್ನು ದುರುಪಯೋಗ ಪಡೆಯುತ್ತಿದೆ. ವಾಲ್ಮೀಕಿ ಸಮಾಜದೊಳಗೆ ಬೇರೆ ಜಾತಿಗಳನ್ನ ಸೇರಿಸಿ ನಮ್ಮ ಹಕ್ಕುಗಳನ್ನ ಕುಂಠಿತಗೊಳಿಸುವ ಕುತಂತ್ರ ನಡೆಯುತ್ತಿದೆ ಎಂದು ಆರೋಪಿಸಿ ಇಂದು ದೇವದುರ್ಗದಲ್ಲಿ ಭಾರಿ ಹೋರಾಟ ಜರುಗಿತು. ಧಾರ್ಮಿಕ ಸ್ವಾಮೀಜಿಗಳು, ವಾಲ್ಮೀಕಿ ಸಮಾಜದ ವಿವಿಧ ಹಂತದ ಮುಖಂಡರು, ಯುವ ನಾಯಕರು ಹಾಗೂ ಸಾವಿರಾರು ಸಮಾಜದ ಸದಸ್ಯರು ಸೇರಿಕೊಂಡು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಹೋರಾಟದಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕಿ ಕರೆಮ್ಮ ಜಿ ನಾಯಕ್, ನಾನು ಎಲ್ಲಾ ಜಾತಿ ಮತದಾರರಿಂದ ಆಯ್ಕೆಯಾಗಿದ್ದರೂ ಸದಾ ವಾಲ್ಮೀಕಿ ಸಮಾಜದ ಹಕ್ಕು, ಹಿತ ಮತ್ತು ಅಭಿವೃದ್ಧಿಗಾಗಿ ನಿಲ್ಲುತ್ತೇನೆ. ಸಮಾಜದ ಮುಖಂಡರು, ಹೋರಾಟಗಾರರು, ಯುವ ನಾಯಕರು ಯಾವ ನಿರ್ಧಾರ ತೆಗೆದುಕೊಂಡ್ರು ನಾನು ಅವರ ಜೊತೆ ನಿಂತುಕೊಳ್ಳುತ್ತೇನೆ. ಕಾಂಗ್ರೆಸ್ ಸರ್ಕಾರ ಸಮಾಜಕ್ಕೆ ಮೀಸಲಾಗಿರುವ ಅನೇಕ ಯೋಜನೆಗಳನ್ನ ದುರ್ಬಳಕೆ ಮಾಡಿಕೊಂಡಿದೆ. ಸಮಾಜಕ್ಕೆ ಬಂದ ಅನುದಾನವನ್ನ ಸಹ ಸರಿಯಾಗಿ ಬಳಸದೆ ಕಸಿದುಕೊಂಡಿದೆ. ಇದು ವಾಲ್ಮೀಕಿ ಸಮಾಜಕ್ಕೆ ದೊಡ್ಡ ಅನ್ಯಾಯ ಎಂದು ಸರ್ಕಾರವನ್ನ ಕಟುವಾಗಿ ಟೀಕಿಸಿದ್ರು. ಹಲವಾರು ಮುಖಂಡರುಗಳು ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ದೇವದುರ್ಗದಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ಸಮಾಜದ ಮುಖಂಡರು, ಸ್ವಾಮೀಜಿಗಳು, ಸಾವಿರಾರು ಯುವಕರು, ಮಹಿಳೆಯರು ಸೇರಿದಂತೆ ದೊಡ್ಡ ಮಟ್ಟದ ಜನಸ್ತೋಮ ಭಾಗವಹಿಸಿದ್ದು, ಈ ಹೋರಾಟ ಸರ್ಕಾರಕ್ಕೆ ಎಚ್ಚರಿಕೆಯ ಗಂಟೆಯಾಗಿದೆ ಎಂಬ ಅಭಿಪ್ರಾಯ ವ್ಯಕ್ತವಾಗಿದೆ.
ಈ ಒಂದು ಹೋರಾಟದಲ್ಲಿ ಭಾಗಿಸಿದ ಅವರೆಲ್ಲರಿಗೆ ನಮ್ಮ ಹೋರಾಟ ವತಿಯಿಂದ ಹೃತ್ಪೂರ್ವಕ ಕೊಡ್ತಾ ಇದ್ದೇನೆ. ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ! ಎಲ್ಲೇ ಬರ್ಲಿ, ಎಲ್ಲೇ ಬರ್ಲಿ, ಯಾರೇ ಬರಲಿ, ಯಾರೇ ಬರ್ಲಿ.
ಅಷ್ಟು ಸೇರ್ಬೇಕಾಗಿತ್ತು. ಯಾಕೆ ಬರ್ತಾರೆ? ಅವರು ಓಟಿಗಾಗಿ ಆ, ಏನು ಅವರ ಒಂದು ಓಟಿನ ಉದ್ದೇಶಕ್ಕಾಗಿ ಮನೆ ಕುಂದ್ರ ನಾಳೆಗೆ ಅವ್ರು ಸೀಟ್ ಸಿಗಲ್ಲ ಅಂತ ಪರಿಸ್ಥಿತಿ ಬರ್ತದ. ಈಗ ಆಲ್ರೆಡಿ ಮಾನ್ವಿಯಲ್ಲಿ ಎಷ್ಟೇ ನಾಲ್ಕು ಜಾತಿ ಸರ್ಟಿಫಿಕೇಟ್ ತಗೊಂಡ್ರೆ ಎಲೆಕ್ಷನ್ ನಿಂತಿದ್ರು. ಇವಾಗ ಪ್ರೆಸೆಂಟ್ ಅವರು ಅಧಿಕೃತವಾಗಿ ಸೇರಿದ್ರ ಇಲ್ಲಿಂದ ನಿಂದ್ರಂಗಿಲ್ಲ ಅಂತ ಏನು ಗ್ಯಾರಂಟಿ? ನಿಂತಾಗ ಇವ್ರಿಗೆ ಯಾವಾಗ ಸ್ಥಾನಗಳು ಸಿಗ್ತಾವ? ಆ ಆ ಉದ್ದೇಶದಿಂದ ಇನ್ನು ಇಷ್ಟು ದಿನ ತಡೆದ್ವಿ, ಶಾಂತಿಯುತವಾಗಿದ್ದೀವಿ. ಆ, ಇವಾಗ ಮನೆ ಕುಂದಿಗೆಸಿ ಯಾರ್ಯಾರಿಗೆ ಹೇಳಿವಿ, ಆಯ್ತು. ಇವಾಗ ಏನದ, ಬೀದಿಗೆ ಬರ್ಬೇಕು, ಬೀದಿಗೆ ಬಂದು ಹೋರಾಟ ಮಾಡಬೇಕು. ಈ ಇದು ಲಾಸ್ಟ್ ಅನ್ಸು. ಈಗೇನು ಕಪ್ಪ ಕುಂತೀವಿ ಅಂತಂದ್ರ ಈಗ ಸುಮ್ಮನೆ ಬಿಡಬೇಕು ಅಂತ ಹೇಳಿ ನಾಳೆ ಯಾ- ಬೇರೆ ಬೇರೆ ಜಾತಿಯವರು ಸೇರಿಸಿದ್ರು ಅಂತಂದ್ರೆ ಇರೋ ಇರೋ ಅಲ್ಪ ಸ್ವಲ್ಪ ಸ್ಥಾನಮಾನ ಹುಡುಗಿ ಓದದ. ಆಲ್ರೆಡಿ ಈಗ ನಾವು ಜನಸಂಖ್ಯೆಯ ಅನುಗುಣವಾಗಿ ನಮ್ಗೆ ಮೀಸಲಾತಿ ಇದೆ ಅಲ್ಲ, ಇಲ್ಲಿವರೆಗೂ ಬಡವರಿಗೆ ಮುಟ್ಟೇ ಇಲ್ಲ ಮೀಸಲಾತಿ ಎಲ್ಲ ನಮ್ಗೆ. ಈಗ ಇರೋ ಮ- ಮತ್ತೆ ಯಾರು ಅಲ್ಪ ಸ್ವಲ್ಪ ಸಿಕ್ಕಿರ್ತದ ಅದು ಅದ್ರ ಮುಂದೆ ಎಲ್ಲಷ್ಟು ಇಲ್ಲಿಗೆ ಮತ್ತೆ ಮೀಸಲಾತಿ ಅನ್ನೋದೇ ಆಗ್ತದ. ಇದು ಈಗ ಇವರು ಮಾಡೋದಕ್ಕೆ ಉದ್ದೇಶ ಏನಿತ್ತಂದ್ರ ಲಾಸ್ಟಿಗೆ ಎಲ್ಲ ಮೀಸಲಾತಿ.
ತೆಗೆದುಕೊಡೋ ಅನ್ನೋ ಉದ್ದೇಶಕ್ಕೆ ನೀವು ಕಲಬಿಟ್ಟು ಮಾಡಕತ್ತೀರ ಅನ್ನೋದು ನನ್ನ ಅಭಿಪ್ರಾಯ ಇದೆ. ನೀವು ತಡಗ ತಡಗ ಮಾಡಿ ಈ ತರ ಮಾಡೋದು ಬೇಡ. ಶ- ಶೈಕ್ಷಣಿಕವಾಗಿ ಆ, ಇದು ಏನೋ ಸಮೀಕ್ಷೆ ಮಾಡಿದ ಮ್ಯಾಗ ಮುಂದೆ ಒಂದು ನಿರ್ಧಾರ ತಗೋಣ ಅಂತ ಹೇಳಿ ನಾನು ಎರಡು ಮಾತು ಹೇಳಿ ಮುಗಿಸ್ತೇನೆ. ಜೈ ವಾಲ್ಮೀಕಿ.